ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣನೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗಾಗಿ ಒಂದು ವಿಡಿಯೋನು ಮಿಸ್ ಆಗಲ್ಲ. ಹಾಗಾಗಿ ಪ್ಲೀಸ್ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಇವತ್ತು ನಾನು ಏನ್ ಹೇಳ್ಕೊಡ್ಲಿಕ್ಕೆ ಬಂದೀನಿ ಅಂತ ಅನ್ಕೊಂಡ್ ಹೇಳಿದ್ರ, ಆ, ನಾಳೆ ದಿನ ಅಂದ್ರೆ ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಮಾಸ ನಿಯಾಮಕ ರಮಾ ತ್ರಿವಿಕ್ರಮ, ದಿನಾಂಕ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕೆ ಅಮಾವಾಸ್ಯೆ ಆದ. ಯಾವ ಅಮಾವಾಸ್ಯೆ ಅಂದ್ರ ಮಣ್ಣೆತ್ತಿನ ಅಮಾವಾಸ್ಯೆ. ಸೊ ಮಣ್ಣೆತ್ತಿನ ಅಮಾವಾಸ್ಯೆಯನ್ನ ಆ ಹಳ್ಳಿ ಕಡೆ ಬಹಳ ಅಂದ್ರ ಬಹಳ ಚಲೋ ಮಾಡ್ತಾರ. ಎತ್ತುಗಳನ್ನೆಲ್ಲ ತಂದು, ಅಂದ್ರೆ ಮನೆಯಲ್ಲಿರೋ ಎತ್ತುಗಳನ್ನೆಲ್ಲ ಅಲಂಕಾರ ಮಾಡಿ ಚೆನ್ನಾಗಿ ಅದಕ್ಕ ಹೊಲಗಳಿಗೆ ಕರ್ಕೊಂಡು ಹೋಗಿ, ಸೊ ಈ ತರ ಎಲ್ಲ ಒಂದಿಷ್ಟು ಸ್ವಲ್ಪ ಆಚರಣೆಗಳವ ಹಳ್ಳಿ ಕಡೆಯೊಳಗಾದ್ರ. ಸೊ ನಾವು ಮಣ್ಣೆತ್ತು ಆ ಎತ್ತುಗಳು ಇಲ್ಲದೆ ಇರೋರು ಮಣ್ಣೆತ್ತಿನ ಮನೆಯಲ್ಲಿ ಇಟ್ಬಿಟ್ಟು ಪೂಜಾ ಮಾಡೋದು. ಸೊ ಮಣ್ಣೆತ್ತಿನ ಅಮಾವಾಸ್ಯ ಮತ್ತ ಮೃತ್ತಿಕ ವೃಷಭ ಪೂಜೆ ಅಂತನೂ ಕರೀತಾರ. ಅಮಾವಾಸ್ಯೆ ದಿನದಂದು ಮಣ್ಣಿನಿಂದ ತಯಾರಿಸಿದ ಎತ್ತುಗಳನ್ನು ದೇವರ ಪೂಜೆ ಸಮಯದಲ್ಲಿ ಪೂಜಿಸಬೇಕು. ಅಂದ್ರೆ ಈ ಪೂಜಾನ ಯಾರ್ ಮಾಡ್ಬೇಕು ಅಂದ್ರ ಗಂಡ್ಮಕ್ಳು ಮಾಡ್ಬೇಕು. ಹೆಣ್ಮಕ್ಳಿಗೆ ಪೂಜೆ ಮಾಡ್ಲಿಕ್ಕೆ ಬರಲ್ಲ, ಹಂಗಾಗಿ ಈ ಪೂಜೆಯನ್ನ ಗಂಡ್ಮಕ್ಳು ಮಾಡ್ಬೇಕು. ಭಾರತ ದೇಶವು ಕೃಷಿ ಪ್ರಧಾನವಾದದ್ದು. ಮನುಷ್ಯನ ಆಹಾರ ಸಾಮಗ್ರಿಗಳು ಭೂಮಿಯಲ್ಲಿ ಹುಟ್ಟುವುದಾದರೆ ಭೂಮಿಯ ಬೀಜ, ಬಿತ್ತಿದ ಫಸಲು ಮತ್ತು ಧಾನ್ಯ ರೂಪದಿಂದ ನಮಗೆ ದೊರಕಲು ಮುಖ್ಯವಾಗಿ ವೃಷಭ ಸಹಾಯ ಆಗ್ತದ. ಯಾಕಂದ್ರೆ ಅದರಿಂದನೇ ನಾವು ಆ ಬಿತ್ತುತ್ತೀವಿ, ಮಾಡ್ತೀವಿ. ಸೊ ಹಂಗಾಗಿ ಅದಕ್ಕೊಂದು ಕೃತಜ್ಞತೆ ರೂಪದಲ್ಲಿ ನಾವು ಅದಕ್ಕೆ ಪೂಜೆಯನ್ನ ಮಾಡೋದು. ಇದನ್ನ ನಾವು ಆ ಎರಡು ಎತ್ತುಗಳನ್ನ ಅಂದ್ರೆ ಮನೆಯಲ್ಲಿನೇ ನಾವು ಮಾಡಬೇಕು. ಮನೆಯಲ್ಲಿ ಆ ಒಂದು ಮಣ್ಣುಗಳನ್ನ ತಗೊಂಡ್ ಬಂದು ಅದನ್ನ ಯಾರ್ಯಾರಿಗೆ ಮಾಡ್ಲಿಕ್ಕೆ ಬರ್ತದೋ ಅವರು ಮನೆಯಲ್ಲಿನೇ ಆ ಮಾಡ್ಬೇಕು. ವೃಷಭನ ಎರಡು ವೃಷಭನ ಮಾಡ್ಬೇಕು. ಒಂಟು ಪೂಜಾ ಇಲ್ಲ. ಹಂಗಾಗಿ ನಾವ್ ಯಾವುದೇ ಪೂಜಾ ಮಾಡ್ಬೇಕಿತ್ತು ಅಂದ್ರ ಜೋಡಿಂದನೇನೆ ಪೂಜಾ ಮಾಡ್ಬೇಕು. ಹಂಗಾಗಿ ಎರಡು ಎತ್ತುಗಳನ್ನ ಮಾಡ್ಬಿಟ್ಟು ಮಣ್ಣಿಂದ ಅದನ್ನ ನಾವು ಪೂಜೆ ಮಾಡ್ಬೇಕು. ಮಾಡ್ಲಿಕ್ ಬರಲ್ಲ ಅನ್ನೋರು ಏನ್ ಮಾಡ್ಬೇಕು ಅಂತ ಹೇಳಿದ್ರ, ಅಂಗಡಿಗಳಲ್ಲಿ ಎಲ್ಲ ಸಿಗ್ತದ. ಆಮೇಲೆ ಸಿಕ್ಕಾಪಟ್ಟೆ ಜನ ಆನ್ಲೈನ್ ಒಳಗೂನು ತರಿಸ್ಕೊಡೋರಿದ್ದಾರೆ. ಸೊ ನಾ ಇಲ್ಲಿ ನಮ್ಮ ಡಿಸ್ಕ್ರಿಪ್ಷನ್ ಒಳಗ್ ಹಾಕಿರ್ತೀನಿ ಅವ್ರ ಕಾಂಟ್ಯಾಕ್ಟ್ ನಂಬರು. ಸೊ ಅವ್ರ ಹತ್ರ ನೀವು ತರಿಸ್ಕೋಬಹುದು. ಮಣ್ಣೆತ್ತನ್ನ ತರಿಸ್ಕೊಂಡು ನೀವು ಅವತ್ತಿನ ದಿನ ಏನ್ ಮಾಡ್ಬೇಕಾಗ್ತದ, ಪೂಜಾ ಮಾಡ್ಬೇಕಾಗ್ತದ. ಸೊ ಈ ಪೂಜಾನ ನಾವು ಹೆಂಗ ಮಾಡ್ಬೇಕು, ಏನೇನ್ ಸಾಮಗ್ರಿಗಳು ಬೇಕು ಅಂತ ಅನ್ಕೊಂಡು ನಾನಿವಾಗ ನಿಮ್ಗ ಹೇಳ್ಕೊಡ್ತೀನಿ. ಬರ್ರಿ ನೋಡೋಣ ಪೂಜೆ ಯಾವ ತರ ಮಾಡೋಣ ಅಂತ ಅನ್ಕೊಂಡು.
ನೋಡ್ರಿ, ಇವಾಗ ಒಂದು ಮಣಿನ ನಾವು ಹಾಕೊಂಡು ಒರೆಸ್ಕೊಳಿಕತ್ತೀನಿ. ಹಸಿ ಬಟ್ಟೆಯಿಂದ ಮಣಿನ ಒರೆಸ್ಲಿಕತ್ತೀನಿ. ಈ ಪೂಜಾನ ಆ ಮಡಿಯಿಂದ ಮಾಡೋರು ಏನ್ ಮಾಡ್ತಾರ, ಪೂಜಾ ಆದ ತಕ್ಷಣ, ದೇವರ ಪೂಜಾ ಆದ ತಕ್ಷಣನೇನೆ ಪಕ್ಕಕ್ಕೆ ಒಂದು ಮಣಿ ಹಾಕೊಂಡು ಪೂಜಾನ ಮಾಡ್ತಾರ. ಆದ್ರ ಇವಾಗ ನಾ ಏನ್ ಹೇಳ್ಕೊಡ್ಲಿಕತ್ತೀನಿ ಅಂತ ಅನ್ಕೊಂಡ್ ಹೇಳಿದ್ರೆ ಮಾಡೋರ್ ಹಂಗೂ ಮಾಡ್ಬೋದು. ಇಲ್ಲ ಮಕ್ಕಳಿರ ಮನಿ ಮಕ್ಕಳಿಗೂ ತೋರ್ಕೊಡ್ಬೇಕು ನಾವು. ಯಾಕಂದ್ರೆ ಇವಾಗ ಬರೀ ದೊಡ್ಡೋರಿಗಷ್ಟೇ ಗೊತ್ತದ, ಸಣ್ಣ ಮಕ್ಳು ಏನ್ ಮಾಡ್ಬಿಡ್ತಾರ, ಅವ್ರಿಗೆ ಹಬ್ಬಗಳೇ ಗೊತ್ತಾಗಂಗಿಲ್ಲ. ಬರೇ ಸ್ಕೂಲು ಆ ಹೋಮ್ವರ್ಕ್ ಅಂತದ್ರೊಳಗೆ ಬ್ಯುಸಿ ಆಗ್ಬಿಟ್ಟಿರ್ತಾರ. ಸೊ ಮಕ್ಳಿಗೆ ಏನು ಗೊತ್ತೇ ಆಗಂಗಿಲ್ಲ, ಇವತ್ ಯಾವ ಹಬ್ಬ ಅದ ಅಂತ ಕೇಳಿದ್ರು ಹೇಳಿಕ್ ಬರಂಗಿಲ್ಲ. ಸೊ ಹಂಗಾಗಿ ನಾವೇನ್ ಮಾಡೋಣ, ಇವಾಗಿನ ಪೀಳಿಗೆದವರು ಮಕ್ಕಳಿಗೂ ಗೊತ್ತಾಗ್ಬೇಕು ಹಬ್ಬ ಹೆಂಗ ಏನು ಯಾವ ಹಬ್ಬ ಇವತ್ತ ಅಂತ ಅನ್ಕೊಂಡು. ಹಂಗಾಗಿ ನಾವು ಒಂದು ಮಣಿನ ಸಪ್ರೇಟ್ ಆಗಿ ಹೊರಗಡೆ ಹಾಕಿ, ಅಥವಾ ಎಲ್ಲಾ ಪೂಜಾ ಆದ್ಮೇಲೆ ಮಡಿಯಿಂದ ಅಂತ ಅನ್ಕೊಂಡಲ್ಲ, ಎಲ್ಲಾ ಪೂಜಾ ಆದ್ಮೇಲೆ ಮಕ್ಕಳನ್ನೆಲ್ಲ ಕರೆದು ಮಾಡಿ ಪೂಜಾ ಯಾವ ತರ ಮಾಡ್ಬೇಕು, ವೃಷಭ ಪೂಜೆ ಯಾಕೆ ಮಾಡ್ಬೇಕು, ಈ ತರದ್ದೆಲ್ಲ ಹೇಳ್ಕೊಟ್ ಹೇಳ್ಕೊಟ್ವಿ ಅಂತ ಅನ್ಕೊಂಡ್ ಹೇಳಿದ್ರ ಮಕ್ಕಳಿಗೂ ಹಬ್ಬಗಳ ಬಗ್ಗೆ ಗೊತ್ತಾಗ್ತದ. ಮಕ್ಕಳಿಗೂ ಎಲ್ಲಾ ಹಬ್ಬಗಳ ಬಗ್ಗೆ ನಾವು ಹೇಳ್ಕೊಟ್ಟಂಗ ಆಗ್ತದ. ಇದು ಒಂದೇ ಹಬ್ಬ ಅಂತಲ್ಲ, ಇವಾಗ ನಾಳೆ ಮುಂದೆ ಯಾವ್ದು ಬರ್ತದ, ನಾಗರ ಪಂಚಮಿ ಬರ್ತದ. ಸೊ ನಾಗರ ಪಂಚಮಿಗೂ ನಾವು ಮಣ್ಣಿನಿಂದನೇನೆ ಮಾಡ್ಬೇಕು. ಹಂಗಾಗಿ ಎಲ್ಲಾ ಮಕ್ಕಳಿಗೂ ನಾವು ಆ ತೋರ್ ಹೇಳ್ಕೊಡೋಣಂತ. ಇವಾಗ ನಾನು ರಂಗೋಲಿ ಹಾಕ್ತೀನಿ. ಒಂದು ಮಣಿ ಇಟ್ಕೊಂಡ್ಬಿಟ್ಟು ಮಣಿ ಮೇಲೆ ರಂಗೋಲಿನ ಹಾಕ್ಲಿಕತ್ತೀನಿ. ಶ್ರೀಕಾರ ಇಲ್ಲದೆ ಯಾವ ರಂಗೋಲಿನೂ ಹಾಕ್ಬಾರ್ದು. ಶ್ರೀಕಾರ ಮತ್ತೆ ಶಂಖ ಚಕ್ರ ಇದೆರಡು ಇಲ್ಲದೆ ನಾವು ಯಾವ ರಂಗೋಲಿನೂ ಹಾಕ್ಬಾರ್ದು. ನೋಡ್ರಿ, ಶ್ರೀಕಾರ ಶಂಖ ಚಕ್ರ ಹಾಕಿದಾದ್ಮೇಲೆ ನಾನು ಪದ್ಮ ಹಾಕ್ಲಿಕತ್ತೀನಿ. ನೋಡ್ರಿ, ಇವಾಗ ಮಣಿ ರೆಡಿ ಆಗ್ಯದ. ಇದ್ರ ಮೇಲ್ಗಡೆ ನಾವು ಒಂಚೂರು ಅಕ್ಕಿ ಹಾಕ್ಬೇಕು. ಮೇಲೆ ಅಕ್ಕಿ ಹಾಕ್ಬೇಕು. ನಾನಿವತ್ತು ಹಾಕಂಗಿಲ್ಲ, ಯಾಕಂದ್ರೆ ನಾಳೆ ಪೂಜಾ ಇರೋದ್ರಿಂದ ನಾನು ಬರೀ ತೋರ್ಸ್ಕೊಡ್ಲಿಕತ್ತೀನಿ ಯಾವ ತರ ಮಾಡ್ಬೇಕು ಅಂತ ಅನ್ಕೊಂಡು. ಮೇಲ್ಗಡೆ ಅಕ್ಕಿ ಹಾಕೋಬೇಕು. ಅಕ್ಕಿ ಹಾಕೊಲ್ದೆ ನಾವು ಯಾವ ಪೂಜೆನೂ ಮಾಡ್ಲಿಕ್ಕೆ ಬರಂಗಿಲ್ಲ. ಹಂಗಾಗಿ ಮೇಲೆ ಒಂಚೂರು ಅಕ್ಕಿ ಹಾಕೋಬೇಕು. ಅಕ್ಕಿ ಹಾಕೊಂಡು ವೃಷಭಗಳನ್ನ ಕೂಡಿಸ್ಕೋಬೇಕು. ಹಂಗಾಗಿ ಈ ಸತಿ ನನ್ಗ ಮಾಡ್ಲಿಕ್ಕೆ ಆಗಿಲ್ಲ. ಒಬ್ಬಾಕಿ ಚಿಕ್ಕ ಮಗಳಿದ್ದಾಳ ಹನ್ನೊಂದು ತಿಂಗಳದಕ್ಕಿ. ಸೊ ಹಂಗಾಗಿ ನನಗೆ ಕೈ ಬಿಡ್ಲಿಲ್ಲ. ಹಂಗಾಗಿ ನಾನು ಈ ಸತಿ ಮಾಡಿಲ್ಲ. ಹೊರಗಡೆಯಿಂದ ನಾನು ಇದನ್ನ ತರಿಸೀನಿ. ಸೊ ಇದನ್ನ ನಾವು ಕೂಡಿಸ್ಬಿಟ್ಟು ನೋಡ್ರಿ, ಈ ತರ ಕೂಡಿಸ್ಬೇಕು ಮಣ್ಣೆತ್ತನ್ನ. ಆಮೇಲೆ ಮುಂದೆ ನಾವ್ ಏನ್ ಇಡಬೇಕು ಅಂದ್ರ ಧಾನ್ಯವನ್ನ ಇಡಬೇಕು. ಅದಕ್ಕ ಯಾವ್ದಾದ್ರೂ ಆಗ್ಲಿ, ಜೋಳ, ಗೋಧಿ, ಆ ರಾಗಿ ಅಥವಾ ಇವು ಕಾಳುಗಳು ಯಾವುದನ್ನೇ ಆದ್ರೂ ನಾವು ಈ ತರ ಮುಂದೆ ಇಡಬೇಕು. ಇಟ್ಟಾದ್ಮೇಲೆ ಪೂಜೆಗೆ ಏನೇನ್ ಬೇಕು ಅಂತ ಅನ್ಕೊಂಡು ಹಾಕಿಟ್ಟು, ಮತ್ತೆ ನಮಗ್ ಪೂಜೆಗೆ ಏನ್ ಬೇಕು ಅಂದ್ರೆ ಇವತ್ತ ವಿಶೇಷ ಏನು ಅಂತಂದ್ರ ನಾವೇನ್ ನೈವೇದ್ಯ ಮಾಡ್ಬೇಕು ಅಂತ ಅನ್ಕೊಂಡ್ ಹೇಳಿದ್ರ ಕುಚ್ಚಿದ ಕಡುಬುನ ಮಾಡಿ ದೇವರಿಗೆ ನಂತರ ತಾರತಮ್ಯವಾಗಿ ವೃಷಭಗಳಿಗೆ ನೈವೇದ್ಯ ಸಲ್ಲಿಸುವುದು ಪದ್ಧತಿಯಾಗಿದೆ. ಹಂಗಾಗಿ ಕುಚ್ಚ ಕಡುಬು ನಾವು ಮಾಡ್ಬೇಕು. ನೋಡ್ರಿ, ಇದೆಲ್ಲ ಪೂಜೆಗೆ ಬೇಕಾಗಿರುವಂತಹ ಸಾಮಾನುಗಳು. ಇದು ಯಾಕ ಅಂತ ಅನ್ಕೊಂಡು ಹೇಳಿದ್ರ ಆರ್ತಿಗಿ, ಆರತಿ ಮಾಡ್ಲಿಕ್ಕೆ ಎರಡು ನೀಲಾಂಜನ, ಆಮೇಲೆ ತಟ್ಟಿ, ಒಂದು ಕಾಯಿ. ನಾಳೆ ವಿಶೇಷವಾಗಿ ನಾವು ಕಾಯಿ ಒಡಿಬೇಕು. ಆಮೇಲೆ ಈ ನೀರನ್ನು ಕೂಡ ನಾವು ಇಲ್ಲಿ ಮುಂದ್ಗಡೆ ಇಡಬೇಕು. ಆಮೇಲೆ ಹೂವು ಹೂವು ಬೇಕು, ಹಣ್ಣುಗಳು, ಆಮೇಲೆ ಕರಿಕೆ, ಗರಿಕೆ, ಕರಿಕೆ. ಇದನ್ನ ನಾವು ಈ ತರ ಎರಡು ಭಾಗಗಳನ್ನ ಮಾಡಿಕೊಂಡು ದೇವರಿಗೆ ಈ ಹೀಗೆ ಯಾವ ತರ ಅಂತ ಹೇಳ್ತೀನಿ ನೋಡಿ, ಹಿಂಗೆ ಇಟ್ಬಿಟ್ಟು ನಾಳೆ ಪೂಜಾನ ಮಾಡಬೇಕು. ಆಮೇಲೆ ಗೆಜ್ಜೆ ವಸ್ತ್ರ, ಎರಡು ಗೆಜ್ಜೆ ವಸ್ತ್ರ ಅಂದ್ರೆ ಹದಿನೆಂಟು ಹದಿನೆಂಟು ಕುಸುರಿಂದು ಎರಡು ಗೆಜ್ಜೆ ವಸ್ತ್ರನ ನಾವು ನಾಳೆ ಪೂಜೆಗೆ ಇಟ್ಕೋಬೇಕು. ಆಮೇಲೆ ಕಾಯಿ ಒಡೆಯೋದು, ಹಣ್ಣು, ಹೂವು. ಅದೇ ಮೇನ್ ನೈವೇದ್ಯ ಅಂದ್ರೆ ಕುಚ್ಕಡುಬುನ ನಾವು ನಾಳೆ ವೃಷಭ ದೇವರಿಗೆ, ವೃಷಭ ಎತ್ತುಗಳಿಗೆ ನಾವು ನೈವೇದ್ಯವನ್ನ ಮಾಡಬೇಕು. ಇಷ್ಟೆಲ್ಲ ನಾವು ಪೂಜಾ ಸಾಮಾನುಗಳನ್ನ ಇಟ್ಕೊಂಡು ಸಂಕಲ್ಪ ಮಾಡಿನೇ ನಾವು ಪೂಜೆಯನ್ನ ಮಾಡಬೇಕು. ಸಂಕಲ್ಪ ಇಲ್ದ ಪೂಜೆ ಅದು ಬರಲ್ಲ. ಹಂಗಾಗಿ ನಾವು ಸಂಕಲ್ಪ ಮಾಡಿ ಪೂಜೆಯನ್ನ ಶುರು ಮಾಡ್ಬೇಕು. ನಾವು ಚಿಕ್ಕ ಚಿಕ್ಕ ವಯಸ್ಸವರಿದ್ದಾಗ ನಮ್ಗದು ಇವಾಗ ನೆನಪು ಬರ್ತದ, ನಾವ್ ಹೆಂಗ್ ಮಾಡ್ತಿದ್ವಿ, ಅಪ್ಪ ಅಮ್ಮ ನಮ್ಗೆ ಹೆಂಗ ಇದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ರು ಸಣ್ಣವರಿದ್ದಾಗ ಅಂತ ಅನ್ಕೊಂಡ್ ಹೇಳಿದ್ರ, ಈ ವೃಷಭ ಎತ್ತುಗಳಿಗೆ ನಾವು ಮನೆಯಲ್ಲಿನೇನೆ ಈ ಮುತ್ತಿಂದು ಅಥವಾ ಇದು ಆರ್ಟಿಫಿಷಿಯಲ್ ಸರ ಅದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ನಾವ್ ಅದಕ್ಕೆ ಅಲಂಕಾರ ಮಾಡ್ತಿದ್ವಿ. ಯಾಕಂದ್ರೆ ನಮ್ದು ಇರೋದು ಹಳ್ಳಿ ಊರು. ಹಳ್ಳಿ ಊರಲ್ಲಿ ನಾವೆಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ ಅಲಂಕಾರ ಮಾಡಿರೋ ಎತ್ತುಗಳನ್ನ ನೋಡ್ತಿದ್ವಿ, ಬಹಳ ನೋಡಿವಿ ಆ ಹಳ್ಳಿಯೊಳಗ. ಹಂಗಾಗಿ ನಾವ್ ಅದನ್ನ ನೋಡ್ಬಿಟ್ಟು ಅಪ್ಪ ಅಮ್ಮಂಗ್ ಕೇಳ್ತಿದ್ವಿ, ಯಾಕ ಹಿಂಗ್ಯಾಕ್ ಮಾಡ್ತಾರ, ಏನು ನಾವು ಎತ್ತುಗಳಿಗೆ ಅಲಂಕಾರ ಮಾಡ್ತೀವಿ ಅಂತ ಅನ್ಕೊಂಡು. ಹಂಗಾಗಿ ಅಪ್ಪ ನಮಗ್ ಹೆಂಗ್ ಹೇಳ್ಕೊಡ್ತಿದ್ರು ಅಂದ್ರೆ, ಅವ್ರ ಪೂಜೆ ಎಲ್ಲಾ ಆದ್ಮೇಲೆ ನಮಗ ಸಪ್ರೇಟ್ ಆಗಿ ವೃಷಭ ಪೂಜೆಯನ್ನೇ ಅವ್ರ ಏನ್ ಮಾಡ್ತಿದ್ರು ಅಂದ್ರೆ ಮಡಿ ಎಲ್ಲಾ ಮುಗಿಸ್ಕೊಂಡ್ ಬಂದು ಈ ಕಡೆ ಸಪ್ರೇಟ್ ಆಗಿ ಕುತ್ಕೊಂಡು ನಮಗ್ ಪೂಜಾ ಹೇಳ್ಕೊಡ್ತಿದ್ರು. ಸೊ ನಾವ್ ಅದಕ್ಕೆ ಅಲಂಕಾರ ಮಾಡ್ತೀವಿ ಅಂದಾಗ ಅವ್ರ ಏನ್ ಮಾಡ್ತಿದ್ರು, ಇದು ಮುತ್ತುಗಳು ಆಮೇಲೆ ಈ ತರದೆಲ್ಲ ಸಿಗ್ತದ ಆರ್ಟಿಫಿಷಿಯಲ್, ಇವಾಗೆಲ್ಲ ಬಹಳ ಸಿಗ್ತಾವ, ಅದ್ರದ್ದು ಹಾರಗಳನ್ನ ಮಾಡಿ ನಾವು ಆ.
ವೃಷಭಕ್ಕೆ ಹಾಕ್ತಿದ್ವಿ. ನೋಡಿ, ಈ ತರ ಚಿಕ್ಕ ಚಿಕ್ಕದು ಪುಟ್ ಪುಟ್ಟ ಹಾರಗಳನ್ನ ಮಾಡಿ ನಾವು ವೃಷಭ ದೇವರಿಗೆ, ಆ ವೃಷಭ ಎತ್ತುಗಳಿಗೆ ಹಾಕ್ತಿದ್ವಿ. ಮಡಿಯಿಂದ ನಾವು ಪೂಜಾ ಮಾಡ್ತೀವಿ ಅಂದ್ರೆ ಇದು ಯಾವ್ದು ಬರಲ್ಲ, ಯಾಕಂದ್ರೆ ಇದು ಪ್ಲಾಸ್ಟಿಕ್ ಇರೋದ್ರಿಂದ. ಸೊ ಮಡಿಯಿಂದ ಪೂಜಾ ಮಾಡ್ಲಿಕ್ಕೆ ಬರಂಗಿಲ್ಲ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಹೇಳ್ಕೊಡ್ತೀವಿ, ಮುಂದಿನ ಪೀಳಿಗೆಗೆ ಗೊತ್ತಾಗ್ಬೇಕು ಹಬ್ಬ ಹರಿದಿನ ಸಂಪ್ರದಾಯ, ಸೊ ಅದೆಲ್ಲ ಗೊತ್ತಾಗ್ಬೇಕು. ನಾವ್ ಈ ಹಬ್ಬ ಹರಿದಿನ ಮಾಡೋದೇನೆ ಮನಿ ಅಭಿವೃದ್ಧಿಗಾಗಿ, ಮಕ್ಕಳ ಏಳಿಗೆಗಾಗಿ. ಸೊ ಹಂಗಾಗಿ ನಾವು ಮಕ್ಕಳಿಗೆ ಹೇಳ್ಕೊಡೋಣ, ಬರೀ ಸ್ಕೂಲು ಆ ಮನೆ ಅಷ್ಟಕ್ಕೆ ಬಿಡೋದು ಬೇಡ. ನಮ್ಮ ಮಕ್ಕಳಿಗೂ ನಾವು ಯಾಕೆ ಈ ಹಬ್ಬ ಮಾಡ್ತಾರ, ಏನು ಎಂತ ಅಂತ ಮುಂದೆ ಕೂಡ್ಸ್ಕೊಂಡು ಹೇಳ್ಕೊಟ್ರ ಸೊ ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ಅವ್ರ ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಅದು ಅನುಕೂಲ ಆಗ್ತದೆ. ಹಂಗಾಗಿ ಚಿಕ್ಕ ಚಿಕ್ಕ ಮಕ್ಕಳ ಕಡೆಯಿಂದಾನೇ ನಾವು ಈ ತರ ಸರಗಳನ್ನ ಮಾಡಿಸಿ ಅದಕ್ಕೆ ವೃಷಭಕ್ಕೆ ಅಲಂಕಾರ ಮಾಡ್ಸೋದಾಗ್ಲಿ, ಅವ್ರಿಗೂ ಒಂಥರ ಇಂಟ್ರೆಸ್ಟ್ ಬರ್ತದ, ಓ ಏನೋ ಮಾಡಿಸ್ತಾ ಇದ್ದಾರ, ಅವ್ರಾಗ ಅವ್ರ ಕೇಳ್ತಾರ. ಸೊ ಈ ತರದ್ ನಾವ್ ಆಕ್ಟಿವಿಟೀಸ್ ಅವ್ರ ಕಡೆಯಿಂದ ಮಾಡಿಸಿದ್ವಿ ಅಂದ್ರ ಅವ್ರಾಗ ಅವ್ರ ಕೇಳಿಕ್ ಶುರು ಮಾಡ್ತಾರ, ಅಮ್ಮ ಆ ನೀನ್ ಹೋದ್ ಸತಿ ಹಿಂಗ್ ಮಾಡ್ಸಿದ್ದಿ, ಆ ಹಬ್ಬ ಯಾವಾಗದ ಏನು. ಸೊ ಅವ್ರಿಗೂ ಇಂಟ್ರೆಸ್ಟ್ ಬರ್ತದ, ಅವ್ರಿಗೂ ಹಬ್ಬದ ಬಗ್ಗೆ ಗೊತ್ತಾಗ್ತದ. ಸೊ ಹಾಗಾಗಿ ಈ ತರನು ನಾವು ಸಪ್ರೇಟ್ ಆಗಿ ಅಂದ್ರೆ ಮಕ್ಳಿಗೆ ಯಾರು ಹೇಳ್ಕೊಡ್ಬೇಕು ಅಂತ ಅನ್ಕೊಳಿಕತ್ತೀರಿ ಅವರು ಮಕ್ಳ ಕಡೆಯಿಂದಾನೇ ಈ ತರ ಚಿಕ್ಕ ಚಿಕ್ಕದಾಗಿ ಸರಗಳನ್ನ ಮಾಡಿಸಿ, ಆಮೇಲೆ ಈ ತರ ಸಿಗುತ್ತೆ. ಈ ತರದನ್ನು ನಾವು ಆ ವೃಷಭದ ಕೊಳಲಿಗೆ ಆಮೇಲೆ ಕೊಂಬುಗಳಿಗೆ ಆ ತರ ಎಲ್ಲ ಹಾಕಿ ನಾವು ಅಲಂಕಾರ ಮಾಡಬಹುದು. ಕೊನೆಯದಾಗಿ ಏನು ಅಂತ ಹೇಳಿದ್ರೆ, ನಾವ್ ಏನ್ ಪ್ರಾರ್ಥನೆಯನ್ನ ಮಾಡ್ಕೋಬೇಕು, ಯಾಕಂದ್ರೆ ಇದು ಫಸ್ಟ್ ಫಲ ಬೆಳೆಯೋದು ರೈತರು. ಸೊ ರೈತರಿಗೆ ಒಳ್ಳೇದಾಗಿ ಬೆಳೆ ಬರ್ಲಿ, ವರ್ಷದ ಇಡೀ ನಮ್ಗೆ ಏನು ಬೆಳೆಗಳ ಕಡಿಮೆ ಆಗದೆ ಇರ್ಲಿ, ರೈತರು ಆ ಬಹಳಷ್ಟು ಬೆಳೆಗಳನ್ನ ಬೆಳೀಲಿ, ರೈತರಿಗೆ ಏನು ತೊಂದರೆ ಆಗದೆ ಇರೋ ತರ ಇರ್ಲಿ, ಮಳೆ ಬಂದು ಹಾನಿ ಆಗ್ತದ ಅಂತದ್ ಯಾವ್ದು ಅಡೆತಡೆ ರೈತರಿಗೆ ಆಗದೆ ಇರ್ಲಿ, ಆ ತರ ನಾವು ವೃಷಭ ದೇವ್ ವೃಷಭ ಎತ್ತಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಸತಿ ಆ ಎಲ್ಲರೂ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ರಿ, ಯಾವುದೇ ತರಹದ ಆ ಧಾನ್ಯಗಳಿಗೆ ತೊಂದರೆ ಆಗದೆ ಇರ್ಲಿ, ವರ್ಷವಿಡೀ ನಾವು ಆರಾಮಾಗಿ ಆ ಧಾನ್ಯಗಳನ್ನ ಖರೀದಿ ಮಾಡೋಣ, ರೈತರಿಗೂ ಒಳ್ಳೇದಾಗ್ಲಿ ನಮಗೂ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡೋಣ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ.